ಕಾಡಾನೆ ಹಾವಳಿ ಜಾಸ್ತಿ ಆಗಿದೆ. ರೈತರಿಗೆ ದೊಡ್ಡ ಪ್ರಮಾಣದಲ್ಲಿ ಬಹಳ ತೊಂದರೆ ಆಗ್ತಾ ಇತ್ತು. ಆ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆಯವರು ಎರಡು ಆನೆಗಳನ್ನ ಹಿಡಿಲಿಕ್ಕೆ ಅನುಮತಿಯನ್ನ ಪಡ್ಕೊಂಡು ಇವತ್ತು ಕಾರ್ಯಾಚರಣೆ ಪ್ರಾರಂಭ ಮಾಡಿದ್ವಿ. ಆನೆ ಹಿಡಿಯೋದ್ರಿಂದನೇ ಆನೆ ಹಾವಳಿ ಬಿಡೋದು. ನಾಲ್ಕಾರು ಆಯಾಮಗಳಲ್ಲಿ ಆನೆ ಹಾವಳಿಯನ್ನು ತಡೆಗಟ್ಟಬೇಕಾಗ್ತದೆ. ಪ್ರಮುಖವಾಗಿ ಹಿಂದೆ ಎರಡು ಆನೆಗಳನ್ನ ಹಿಡಿದಿದ್ರು. ಅವು ಆನೆಗಳು ತಗೊಂಡು ಎಲ್ಲಿ ಬಿಟ್ಟರು ಕೂಡ ವಾಪಸ್ ಇಲ್ಲಿಗೆ ಬರ್ತಾ ಇದೆ. ಮತ್ತೆ ಆ ಎರಡು ಆನೆಗಳನ್ನ ಮತ್ತೆ ಹಿಡಿದು ಅವನ ಕ್ಯಾಪ್ಟಿವಿಟಿ ಅಂದ್ರೆ ಆನೆ ಧಾಮದಲ್ಲಿ ಅವರು ಇಟ್ಕೋತಾರೆ, ಮತ್ತೆ ಕಾಡಿಗೆ ಬಿಡೋದಿಲ್ಲ. ಹಾಗಾಗಿ ಇವತ್ತು ಕಾರ್ಯಾಚರಣೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯ ರೈತರಿಗೆ ಇವತ್ತು ನಾವು ಆನೆಯನ್ನ
ಓಕೆ, ಅವರೇ ಡಾಕ್ಟ್ರು ಮುಂದೆ ಬರ್ತಾರಲ್ಲ ಅಲ್ಲಿ.
ಶಾಸಕರು ಬರ್ತಾರೆ, CP Yogeshwar ಅವರು. ಸೊ ಪೂಜೆ ನಡೆಯುತ್ತೆ, ಒಂದು ಮೀಟಿಂಗನ್ನು ಸಹ ಮಾಡ್ತಾರೆ, ಪ್ರೆಸ್ ಮೀಟ್ ಇರುತ್ತೆ. ಅಲ್ಲಿ ಏನೇನು ಮಾಹಿತಿಗಳನ್ನ ಕೊಡಬೇಕು ಎಲ್ಲದನ್ನು ಕೂಡ ಕೊಡ್ತಾರೆ. ಅಂದರೆ ಎರಡು ಕಾಡಾನೆ ಹಿಡಿಬೇಕು ಅಂತ ಆರ್ಡರ್ ಆಗಿದೆಯಲ್ಲ, ಅದೇ ಒಂದು ಮಾಹಿತಿಯನ್ನು CP Yogeshwar ಅವರು ಕೂಡ ಮಾತುಗಳನ್ನು ಆಡ್ತಾರೆ. ನಂತರ ಪೂಜೆಯನ್ನು ಸಲ್ಲಿಸಿ ಹೊರಡ್ತಾರೆ. ನಮ್ಮ ಎಲ್ಲ ಆನೆಗಳು ಕೂಡ ದೇವಸ್ಥಾನ ಅಂದರೆ ಕೆಂಗಲ್ ಹನುಮಂತ ದೇವಸ್ಥಾನದ ಮುಂದೆ ಪೂಜೆಗೆ ಅಂತ ನಿಂತಿತ್ತು. ಸೊ ಅಲ್ಲಿಯ ಪೂಜೆನ ಮುಗಿಸ್ಕೊಂಡು ವಾಪಸ್ ಕಾರ್ಯಾಚರಣೆಗೆ ಅಂತ ಕೂಡ ಹೊರಡ್ತಾ ಇದ್ದಾರೆ. ನೋಡ್ಬೇಕು ಏನಾಗುತ್ತೆ ಅಂತ. ಪೂಜೆಯನ್ನು ಕೂಡ ಚೆನ್ನಾಗಿ ನೆರವೇರಿಸಿದ್ದಾರೆ ಶಾಸಕರು. ಧನಂಜಯ ಆಗಿರ್ಬೋದು, ನಮ್ಮ ಮಹೇಂದ್ರ, Bhima, ಪ್ರಶಾಂತ, ಸುಗ್ರೀವ ಎಲ್ಲ ಆನೆಗಳಿಗೂ ಕೂಡ ಪೂಜೆಯನ್ನು ಸಹ ಮಾಡಲಾಗಿದೆ. ಒಂದು ಮಕನ ಆನೆಯನ್ನ ಖಂಡಿತವಾಗಿಯೂ ಕೂಡ ಹಿಡಿತಾರೆ. ನಂತರದಲ್ಲಿ ಇನ್ನೊಂದು ಸಲಗ ಇದೆ, ಸೊ ಅದನ್ನು ಕೂಡ ಹಿಡಿಬೇಕು ಅಂತ ಆರ್ಡರ್ ಆಗಿದೆ. ಎರಡು ಆನೆ ಈಗ ಸದ್ಯಕ್ಕೆ ಇರುವಂಥದ್ದು ಒಂದು ಟಾರ್ಗೆಟ್. ನೋಡ್ಬೇಕು ಯಾವ ರೀತಿ ಇದ್ದಾರೆ. ಮತ್ತೆ ರಮೇಶ್ ಡಾಕ್ಟರ್ ಕೂಡ ಬಂದಿದ್ದಾರೆ. ಸೊ ಅವರ ಒಂದು ನೇತೃತ್ವದಲ್ಲಿ ಕಾರ್ಯಾಚರಣೆಯನ್ನು ಕೂಡ ಮಾಡಲಿದ್ದಾರೆ. ಕಾರ್ಯಾಚರಣೆ ಯಶಸ್ವಿಯಾಗಿ ನಡಿಬೇಕು ಎಂಬುದೇ ಪ್ರತಿಯೊಬ್ಬರ ಒಂದು ಆಸೆಯಾಗಿರುತ್ತೆ. ಯಾಕೆಂದ್ರೆ ತುಂಬ ಜನ ಕಾತುರದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ, ಯಾವ ಒಂದು ಆನೆನ ಸೆರೆ ಹಿಡಿತಾರೆ, ಮತ್ತೆ ಆ ಒಂದು ಆನೆನ ಏನು ಮಾಡ್ತಾರೆ, ರೀಲೊಕೇಟ್ ಮಾಡ್ತಾರೆ ಅಥವಾ ಅದನ್ನ ಕಾಲ್ಗೆ ಹಾಕಿ ಪಳಗಿಸ್ತಾರೆ ಅಂತ. ಅದರ ಒಂದು ಅಪ್ಡೇಟ್ ಮುಂದಿನ ಟೈಮ್ನಲ್ಲಿ ಸಿಗಲಿದೆ. ಅಲ್ಲಿಯ ತನಕ ವೆಯ್ಟ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಅವರು ಕಾರ್ಯಾಚರಣೆಯನ್ನು ಮಾಡ್ಕೊಂಡು ಬರಬೇಕು. ಅಲ್ಲಿ ತನಕ ಏನು ಕೂಡ ಮಾಹಿತಿ ಗೊತ್ತಾಗೋದಿಲ್ಲ. ಎಲ್ಲವೂ ಕೂಡ ಕ್ಯೂರಿಯಸ್ ಆಗೇ ಇರುತ್ತೆ. ನಮ್ಮ ಧನಂಜಯನನ್ನು ಕೂಡ ನೋಡ್ತಾ ಇರ್ಬೋದು.
ಹಾ, ಈಗ ಎಲ್ಲ ಕಟ್ಟಿದ್ರು.
ಹಾಂ, ನಾಳೆ ಅಂತಿದ್ರು ಕಾರ್ಯಾಚರಣೆ, ಇವತ್ತೇ ಮಾಡ್ತಾರಾ?
ಇಲ್ಲ ಇಲ್ಲ, ಆಗ್ಲಿ ಟ್ರ್ಯಾಕ್ ಬೆಳಿಗ್ಗೆ ಹೋಗೋರೆ.
ಹಾಂ, ಓಕೆ ಓಕೆ.
ಟ್ರ್ಯಾಕ್ ಹೋಗಿ ಪೂಜೆ ಆಯ್ತು, MLA ಪೂಜೆ ಆಗಿ ತಿರ್ಗಾ ಫಾರೆಸ್ಟ್ ಇದೆ ಮಾಮೂಲಿ ಸಸ್ಯ, ಅದ್ರೊಳಗ್ ಬಂದು ಅಲ್ಲಿಂದ ಅಲ್ಲೇ ಇಲ್ಲಿ ಟ್ರ್ಯಾಕ್ ಆಗೈತೆ, ಹೊರಟವ್ರೆ ರೆಡಿ.
ಹಾಂ ಹಾಂ ಓಕೆ. ಹಾಂ, ಮಕ್ನಾನ ಯಾವುದು?
ಮಕ್ಳನ್ನೇ ಅನ್ಕಂತೀನಿ ಸಾಮಾನ್ಯ, ಅದು ಸ್ವಲ್ಪ ದೊಡ್ಡ ಐತೆ ಅಂತವ್ರೆ.
ಓಕೆ.
ಮದದಲ್ಲಿದ್ರೆ ಮಕ್ಳ ಮುಟ್ಟಲ್ಲ ಅನ್ಕಂತೀನಿ.
ಓ, ಕಾಲರ್ ಹಾಕ್ಯಾರಂತ?
ಬಿಗ್ಗಾಗೈತೆ, ಕಾಲರೆಲ್ಲ ಬಿಚ್ಕೊಂಡೈತೆ ಅಂದ್ರೆ.
ಹೌದಾ? ಓ, ಹಂಗಾರೆ ಇವತ್ತೇ.
ಕಾಲರೆಲ್ಲ ಬಿಚ್ಕೊಂಡೈತಂತೆ.
ಹಾಂ ಹಾಂ,
ಅದಿಲ್ಲ ಅಂದ್ರೆ ಅದೇ ಅವೆರಡು ಬಿಗ್ಗಾಗವಲ್ಲ.
Okay okay.
Last time ಅದೇ ಹಿಡಿದು ಮಾದೇಶ್ವರನ ಬೆಟ್ಟಕ್ಕೆ ಬಿಟ್ಟಿದ್ರಲ್ಲ ಅದೇ.
ಹಾಂ ಹಾಂ ಹಾಂ, ಅದೇ Arjuna ಇದ್ದಾಗ.
ಹಾ.
ಹ್ಞೂ, ಹಂಗಾರೆ ಸಕ್ಸಸ್ ಆಗತ್ತೆ ಇವತ್ತು.
ಹ್ಮ್, ಟ್ರ್ಯಾಕ್ ಆಗೈತೆ, ಇವೆಲ್ಲ ಹೋಗ್ ಅಲ್ಲೇ ಕಟ್ಕೊಂಡಲ್ಲ.
ಹಾಂ, ನೀವೆಲ್ಲಿದ್ದೀರಾ?
ಇಲ್ಲೇ ಇದೀನಿ.
ಹೌದಾ, ಒಳಗಡೆನೇ ಇದ್ದೀರಾ?
ಇಲ್ಲೇ ಒಳಗಿದೀನಿ, ಒಳಗಿದೀನಿ.
ಕ್ರೈನ್ ಎಲ್ಲ ಬಂತಾ?
ಕ್ರೇನ್ ಎಲ್ಲ ಆಲ್ರೆಡಿ ನಿಂತೈತಲ್ಲ, ಎಲ್ಲ ಆಚೆ ನಿಂತೈತಲ್ಲ, ರೆಡಿ ಐತೆ.
ಕ್ರೌಡು?
ಏ, ಕ್ರೌಡ್ ಇಲ್ಲಿ ಒಳಗಡೆ ಏನ್ ಗೊತ್ತಿದ್ದು, ಗೇಟ್ ಐತೆ.
ಹಾಂ
ಸೇಮ್ ಅದೇ ಮೂಡಿಗೆರೆಯಲ್ಲಿ ಇತ್ತಲ್ಲ, ಆ ತರ ಆ ತರ.
ಹಾಂ ಹಾಂ ಹಾಂ, ಗೊತ್ತು ಗೊತ್ತು. ಆ ಥರನಾ? ಫಾರೆಸ್ಟಾ ಫುಲ್ಲು?
ಇದು ಫಾರೆಸ್ಟ್ ಹಿಂಗೆ ಜಾಯಿಂಟ್ ಆಗಿ ಸಾಮಾನ್ಯ ಒಂದು ಗುಡ್ಡಗಳವೆ, ನಿಮ್ಮ ಇದು ABS estate ಆಯ್ತಲ್ಲ, ಆ ತರ ಗುಡ್ಡಗಳವೆ.
ಓಕೆ ಓಕೆ, ಫುಲ್ ಟೈಟ್ ಸೆಕ್ಯೂರಿಟಿನಾ?
ಆಯ್ತಾಯ್ತು, ಆಚೆ ಅವ್ರು ಯಾರು ಬಿಡ್ತಿಲ್ಲ ಸಾಮಾನ್ಯ, ಅಂದ್ರೆ ತೀರಾ ಒಳಗಡೆ ಬರ್ಬೇಕಾದ್ರೆ ಗೇಟ್ ಐತಲ್ಲ, ಹಂಗಾಗಿ ಸುಮ್ನೆ ಎಲ್ಲಾರು ಬೇಕಾ ಬಿಡಲ್ಲ.
ಹಾಂ ಹಾಂ ಹಾಂ. ಎಷ್ಟು ಗಂಟೆಗೆ ಬಂದ್ರಿ ಇವರು MLA?
ಯಾರು ಬಂದ್ರು ಬಂದ್ರು ಒಂದು 10:05.
ಹಾಂ ಹಾಂ, ಏನಂತ ಮಾತಾಡೋರು? ಎರಡಾನೆ ಹಿಡಿತಾರಂತ?
ಹಾ, ಎರಡನೇ ಮಾತಾಡಿದ್ರು.
ಎರಡಕ್ಕೇನಾ ಪರ್ಮಿಷನ್ನು?
ಹಾ, ಎರಡಕ್ಕೆ.
4 ಅಂತಿದ್ರು?
34 ಅಂತೆ.
34 ಟೋಟಲ್ ಒಂದು ಗ್ರೂಪಲ್ಲಿರೋದು.
ತಿರ್ಗಿ ಇನ್ನೊಂದು ಯಾವ್ದು 3-4 ಬಂದು ಜಾಯಿಂಟ್ ಆಗೈತೆ ಅಂತ ಹೊಸದಾಗಿ.
ಓ ಸರಿ ಸರಿ, ನೋಡೋಣ ಹಂಗಾರೆ. ತಪ್ಪದೆ ಎಲ್ಲರೂ ಕೂಡ ನಮ್ಮ ಆನೆಗಳಿಗೆ ವಿಶ್ ಮಾಡಿ. 6 ಕುಮ್ಕಿ ಆನೆಗಳು ಕಾರ್ಯಾಚರಣೆಗೆ ಅಂತ Ramanagara Channapatna ಭಾಗಕ್ಕೆ ಬಂದಿದ್ದು, ಅಲ್ಲಿರುವಂಥ ಆನೆ ಪ್ರೇಮಿಗಳಿಗೆ ತುಂಬಾ ಖುಷಿಯಾಗಿದೆ. ತುಂಬ ಜನ ಇವತ್ತು ಪೂಜೆನ ಸಹ ನೋಡೋಕ್ಕೆ ಹೋಗಿದ್ರು. ಕೆಂಗಲ್ ಹನುಮಂತ ದೇವಸ್ಥಾನ ಮುಂದೆ ಪೂಜೆನ ಸಹ ಆಯಿತು. ನೋಡ್ತಾ ಇರ್ಬೋದು ಯಾವ ರೀತಿ ಸೆಲ್ಫಿಯನ್ನು ತೆಕ್ಕೋತಾ ಇದ್ದಾರೆ ಅಂತ.